ಏ ಲಕ್ಕಜ್ಜಿ ಬಾ, ಈ ಪಾಟಿ ಜೋರಾಗಿ ಎಲ್ಗೆ ಹೋಗ್ತೀಯ? ಏನು ಹೊಲ್ತಕ್ಕೆ ಹೋಗ್ತೀಯ, ಎಲ್ಗನ ಹೋಗ್ತಿದೀಯ?
ಏ ನಾನು ಹೊಲ್ದ ಕಡಿಕನ ಹೋಗಿ ನೋಡ್ಕೊಂಬರ, ನಂಗೆ ಹೋಗಿರ್ಲಿಲ್ಲ. ಅದಕ್ಕೆ ಯಾತ್ರನ ಕುರಿಯಾರು ದನ್ಯಾರು ಮ್ಯಾಕ್ಯಾರು ಇಟ್ಟತ್ನಾಗ ಬೋಲ್ ಬರ್ತಾರೆ. ನಮ್ಮನೆ ನಮ್ಮದು ಕೊನೆ ಹೊಲ ಆಗಿರೋದಕ್ಕೆ ಬೋಲ್ ಅಡ್ದಿ. ಅದಕ್ಕೆ ನೋಡ್ಕೊಂಬರೋಣ ಅಂತಂದೇಳಿ ಹೋಗ್ತೀನಿ. ಮೆಣ್ಸಿ ಗಿಡ ಅವು ಇದ್ದಾವೆ, ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತಂದೇಳಿ ಹೊಲ್ಟಿದ್ನಮ್ಮ, ಹೋಗಿ ಬರೋಣ ಅಂತಂದೇಳಿ.
ಆಲೆ ಉಂಡೇನು? ಏನು ಸಾರು ಮಾಡಿದ್ರಿ? ಮುದ್ದೆ ಮಾಡಿದ್ರೆ ಏನು ತಿಂಡಿ ಗಿಂಡಿ ಮಾಡಿದ್ರ?
ಏ ಇಲ್ಲ ಕಣೆ ನಾಗಮ್ಮ, ನಾವು ಮುದ್ದೆ ಆದ್ರೇ ನನಗೆ ತಿಂಡಿ ಪಂಡಿ ಏನು ಇಡ್ಸೋದಿಲ್ಲ. ಇವತ್ತು ಸಾರಿಗೆ ಯಾತಿರ್ಲಿಲ್ಲ, ಅರ್ಧಂಬ್ರ ಮಾಡಿದ್ವಿ. ಅರ್ಧಂಬ್ರ ಮಾಡಿ ಮುದ್ದೆ ಅನ್ನ ಮಾಡಿದ್ಲು. ಚೆನ್ನಾಗಿರುತ್ತೆ ಒಂದಿನ ಅರ್ಧಂಬ್ರನೂ. ದಿನ ತರಕಾರಿ ಸಾರು ಉಂಡು ಉಂಡು ಬಾಯೆಲ್ಲ ಒಂಥರ ಸಪ್ಪದಂಗಾಗಿರುತ್ತೆ. ಅದಕ್ಕೆ ನಾನಿವತ್ತು ಅರ್ಧಂಬ್ರ ಮಾಡಿದ್ದೆ. ಉಂಡೆ. ಹೋಗಿ ನೋಡ್ಕೆ ಬರೋಣ. ಮೆಂಚಿ ಗಿಡ ಇದ್ದಾವೆ, ಒಂದಿವ್ಸ ಹೋಡ್ಲು ಗಿಡ ಅದೂ ಕುರಿಯಾರು ಮೇಕೆರ್ದು ಅಡ್ದು ಇಟ್ಟತ್ನಾಗ ನೀರಿಗೆ ಅಂತ ಬರ್ತಾರೆ ಎಲ್ಲ, ಅದಕ್ಕೆ ಕೂಡ್ಕೊಂಡ್ ಕೂಕಂತಾರೆ ಎಮ್ಮೆರು ದನ್ಯಾರು ಬದ್ಗುಳಗೆ ಎಲ್ಲನ. ಅದಕ್ಕೆ ಹೊಲ್ದ ಕಡೆಗೆ ಹೋಗಿ ಬರೋಣ ಅಂತಂದೇಳಿ ಹೋಗ್ತಿದ್ದೀನಿ, ನೋಡ್ಕೊಂಡು ಬರೋಣ ಅಂತಾನ.
ಆಲೆ ಹಸ್ರುಕಾಯಿ ಬಿಡಿಸಿರೇನಕ್ಕ? ಮೊನ್ನೆನ ಬಿಡಿಸ್ದಂಗಾತು, ಏನು ಹಸ್ರುಕಾಯಿ ಬಂದದವ ಅಲ್ಲೇನಿ?
ಏ ಹೋಗ್ನಮ್ಮ, ಹಂಗೇನೆ ಮಳೆ ಇಟ್ಕೊಂಡು ಬೋಲ್ ಉಲ್ಲತ್ತಿದ್ವು. ಮೊನ್ನೆ ಎಲ್ಲ ಕಳೆ ತೆಗೆದು ಎಲ್ಲ ಗೊಬ್ಬರ ಎಲ್ಲ ಹಾಕಿದೀವಿ. ನೋಡ್ಬೇಕು ಹೆಂಗೈತವೆ, ಬಿಡ್ಸೋಕ್ಕೆ ಬಂದದವ ಇಲ್ವಾ ಅಂತಂದೇಳಿ. ಅದಕ್ಕೆ ಹೋಗ್ತೀನಮ್ಮ, ನೋಡ್ಕೊಂಡು ಅದು ಅದು ಆಗುತ್ತೆ ಅಂತಂದೇಳಿ ಹೋಗಿ ಚೆನ್ನಾಗಿ ನೆಳ ಕೂಕೊಂಡಿದ್ದು ಬರ್ತೀನಿ. ಓಟು ದನ್ನರ್ದು ಕರಿನಾರ್ದು ಅಡ್ದಿ. ಯಾರವರು ಎಮ್ಮೆರು ಎಮ್ಮೆ ಹೊಡ್ಕೊಂಬಂದು ಈಗ ಹೊಲ್ದಕ್ಕೆ ಬಂದ್ರು ಎಲ್ಲೇ ಇದ್ದೀರೋ? ಎಮ್ಮೆ ಕಾಯಕ್ಕೆ ಬಂದಾರೇನು? ಎಮ್ಮೆ ಕಾಯಕ್ಕೆ ಬಂದಿದ್ದೀರಾ ಅಥವಾ ಏನು ನೀವೇನು ಮನ್ಗಿನಿ ಕೆಮ್ಮಕ್ಕೆ ಬಂದಿದ್ರ? ಎಲ್ಲೇ ಇದ್ರೋ? ಬಂದು ಮೆಂಚಿ ಗಿಡದಾಗೆ ಮೆಂಚಿ ಗಿಡನೆಲ್ಲ ತುಳಿದು ಮುರಿಯಾಕಿರೋನು ಪತ್ತೆನೇ ಇಲ್ಲ. ಯಾರಿದ್ದೀರೋ? ಸುತ್ತಮುತ್ತ ನೋಡಿರು ಯಾರು ಕಾಣಲ್ಲ. ಎಮ್ಮೆ ಬಿಟ್ಟು ಇನ್ನು ಎತ್ತಾಗ ಹೋಗಿದ್ದಾರದತ್ತು. ಉಜ್ಜ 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 ಉಜ್ಜ. ಹತ್ರಕ್ಕೋಗಿ ಹೊಡಿಯೋಕೆ ಇದೇನು ಆಗಿ ಇತ್ತ ಏನು ಕತೆ, ಭಯವಾದಂಗೆ ಆಗುತ್ತೆ. ಇವು ಎಮ್ಮೆ ಇರೋದು ನೋಡಿರಂಗೆ ಅನ್ಕೋಕೊಂಡ್ರೆ ಜಾರಂಗೈತೆ. ಬಿಟ್ಟು ಎತ್ಲಾಗ ಹೋಗಿದ್ದಾರೆ ಎಮ್ಮೆರು. ಈ ಮೆಣಸಿನ ಗಿಡದಾಗೆಲ್ಲ ಓಡಾಡಿದ್ರೆ ಇರ್ತವೆ ಗಿಡ, ಮುರ್ದು ಹಾಳಾಗಿ ಹೋಗ್ತವೆ. ಯಾರ್ದನ ಹಾಳಾಗೋಗ್ಲೇಳು, ನಮ್ಮ ಎಮ್ಮೆ ಕರ ದನ ಮೇದ್ರೆ ಸಾಕು ಅಂತಂದಂತಾರೆ. ನೋಡು, ಬಿಟ್ಟು ಎತ್ಲ ಹೋಗಿ ಕುಕ್ಕುರ್ಸ್ಕೊಂಡಿರೋದ. ಹೋಗಿ ಹೊಡಿಯೋಕ್ಕೂ ಭಯವಾದಂಗೆ ಆಗುತ್ತೆ. ಅದು ನೋಡಿದ್ರೆ ಎಮ್ಮೆ ಹಂಗೇನೆ ಹೆಂಗೈತಿ, ತಿರುಗಾ ಆಗಿ ಯಾಕೆ ಬಂದೈತೋ ಏನೋ, ಗುದ್ದಕ್ಕೆ ಬತ್ತೈತೋ ಏನೋ. ಉಜ್ಜ ಉಜ್ಜ.
ಅಯ್ಯೋ ಭಗವಂತ, ಇವೆಮ್ಮೆ ನಾನು ಅಲ್ಲೆಲ್ಲ ಹುಡಿಕೆ ಮಂದೆ ಅಲ್ಲೆಲ್ಲೋ ಐತೆ ಅಂದ್ಕೊಂಡು ಹೇಳಿ ಈಗ ಈ ಅಜ್ಜಿ ಬಂದೈತೆ, ಸುಮ್ಮನಿರಲ್ಲ. ಈ ಅಜ್ಜಿ ಕೈಗೆ ಸಿಕ್ಕರೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಈಗ ಏನಪ್ಪ ಮಾಡೋದು? ಎಮ್ಮೆಯ ಹೊಡ್ಕೊಂಡು ಹೋಗೋಕೆ ಮೆಂಚಿ ಗಿಡದಕ್ಕೆ ಬಂದೈತಲ್ಲಪ್ಪ, ಮೆಂಚಿ ಗಿಡನೆಲ್ಲ ಮುರಾಕಿರ ಅವ್ರು ಸುಮ್ಕಿರ್ತಾರೆ. ಈ ಅಜ್ಜಿ ಬೇರೆ ಬಂದವಳೆ, ಈ ಅಜ್ಜಿ ಕೂಟ ಯಾರು ಇವಾಗ ಬೈಸ್ಕೆ ಮಾರು? ಏನು ಮಾಡೋಕ್ಕಾಗಲ್ಲ, ಈಗ ಬಿಟ್ಟಿದ್ದೀವಿ, ಹೊಡ್ಕೊಂಡು ಹೋಗಲೇಬೇಕು. ಉಜ್ಜ ಉಜ್ಜ.
ಅಲ್ಲ ಕಣಜ್ಜ, ಎಮ್ಮೆ ಬಿಟ್ಟು ನೀನೇನು ಎಮ್ಮೆ ಮೇಸಕ್ಕೆ ಬಂದಿದೀಯ ಏನಿಲ್ಲೇನು ಆಟ ಆಡಕ್ಕೆ ಬಂದಿದೀಯ? ಎಮ್ಮೆ ಬಿಟ್ಟನು ಮೇಸ್ಕೊಂಡು ಹೋಗ್ಬೇಕು ತಾನೆ ಅಚ್ಚುಕಟ್ಟಾಗಿ. ಮೆಂಚಿ ಗಿಡದಕ್ಕೆ ಬಿಟ್ಟಿದೀಯಲ್ಲಜ್ಜ, ನಿಮ್ಮದ್ರಂತೆ ತಾನೆ ನಮ್ಮದು ಒಕ್ಕಲ್ತಾನ. ನೋಡು, ನೀನು ಇಂಥ ಬದುಕ ಮಾಡಿರೋದ. ಬಂದು ಮೆಂಚಿ ಗಿಡದಾಗೆ ಎಮ್ಮೆ ಎಲ್ಲ ಮೇದೈತೆ ನೋಡು, ಗಿಡ ಇರ್ತವೆ. ನಿನ್ನ ಎಮ್ಮೆ ಬಂದರೆ ಎಲ್ಲ ಮುರ್ದಾಳಾಗೋಗಿದ್ದಾವೆ ನೋಡಪ್ಪ. ಹ್ಞೂ, ನಿಮ್ಮಂಥವ್ರು ಇದ್ಬಿಟ್ರೆ ಏನಿಲ್ಲ ನೋಡು, ಸರಿಯಾಗಿ ಸೊಕಡ ಮಾಡಕ್ಕೆ ಬರ್ತೀರಾ ನೀವು ಇಲ್ಲಿ. ನಿಮಗೆ ಎಮ್ಮೆ ಮೇಯ್ಬೇಕು ಅಷ್ಟೇನೆ. ಎಮ್ಮೆ ಮೇಯ್ಬೇಕು, ಬೈನಾಗ ಹಾಲು ಕರಿಬೇಕು, ಬೆಳಗ್ಗೆ ಸಾಯಂಕಾಲ ಡೈರಿಗೆ ಹಾಕ್ಬೇಕು, ಸಂದಕ್ಕೆ ಹಾಲು ಕರಿಬೇಕು. ಯಾರ್ದನ ಹಾಳಾಗ್ಲೇಳು, ಯಾರ್ದು ಹೊಲನ ಹಾಳಾಗಲಿ, ಯಾರ್ದನ ಇದನ್ನ ಹಾಳಾಗಿ ಹೋಗ್ಲೇಳು. ನಿಮ್ಗೇನಂತೆ, ನಿಮ್ದು ಎಮ್ಮೆ ಬೇಕು ಅಷ್ಟೇ. ನಿಮ್ಗೆ ಎಮ್ಮೆ ಬೇಕು, ಹಾಲು ಕರಿಬೇಕು.
ಏ ಇಲ್ಲ ಕಣಮ್ಮ, ನಾನು ಅಲ್ಲಿ ಮೇಯ್ಲಿ ಅಂತಂದೇಳಿ ಒಂದಿಟ್ಟು ಹುಲ್ಲಿತ್ತು ಗುಜ್ಜೊಯ್ದು ಕಟ್ಟಾಕಿ ಹಂಗೆ ಉಳ್ಕೊಂಡಮ್ಮ, ಹಂಗೆ ಜೋಲ್ ಬಂದಂಗೆ ಆಗೈತೆ. ಅವು ನಿಮ್ಮ ಮೆಣ್ಸಿ ಗಿಡಕ್ಕೆ ಬಂದವೆ, ನಾನೇನು ಬೇಕಂತ ಬಿಟ್ಟಿಲ್ಲ ಕಣಮ್ಮ. ನಾವು ಏನು ಒಕ್ಕಲ್ತನ ಮಾಡ್ಕೊಂಡು ತಿಂಬರಯ್ಯ. ಮೆಣ್ಸಿ ಗಿಡದಕ್ಕೆ ಬಂದು ಪಾಪ ಮೆಣ್ಸಿ ಗಿಡನೆಲ್ಲ ಮುರಕಿದಾವೆ.
ನಿಂದು ಎಮ್ಮೆ ಮೇಯೋದು ಎಲ್ಲನೇ ಇರಲಿ, ಗಿಡನೆಲ್ಲ ಮುರಕೈತಿ ನೋಡು. ಒಂದು ಕೊನೆ ಬೆಳಿಬೇಕಂದ್ರೆ ಏಟ್ ಕಷ್ಟ ಇರುತ್ತೆ. ನಾವು ಸಣ್ಣ ಮಕ್ಕಳು ಸಾಕ್ದಂಗೆ ಸಾಕಿರ್ತೀವಿ. ನೀರಿಲ್ಲದ್ರಾಗೆ ಡಿಪ್ ಮಾಡ್ಕೊಂಡು ಇಸಿಸೆ ತಿರುಗ್ಕೊಂಡು ನಮ್ಮ ಹುಡುಗರು ರಾತ್ರಿ ಎಲ್ಲ ನಿದ್ದೆ ಕಟ್ಕೊಂಡು ಕರೆಂಟ್ ಬಂದಾಗ ನೀರು ಎತ್ಕೊಂಡು ಗಿಡ ಸಾಕಿದ್ದೀವಿ. ನೀನು ಹಿಂಗೆ ಎಂದೂ ಬಿಡ್ಬೇಡಪ್ಪ ನೀನು. ಆ ಮೇಯೋದು ಎಲ್ಲನೇ ಇರಲಿ ಬಿಡತ್ತ, ಹುಲ್ಲುಲ್ಲು ತಿಂಬುತ್ತೆ ಅಂತಂದಂಬಕ್ಕೆ. ಈಗ ನೋಡಿ ಎಮ್ಗಳೇನು ಹೆಂಗೆ ಬೇಕಂಗೆ ಅಡ್ಡ ದಿಡಿ ಹೋಗಿ ಗಿಡನೆಲ್ಲ ಮುರಾಕಿಕ್ತವೆ. ಸ್ವಾಮಿ, ನೀನು ಎಂದೆಂದು ಈಗ ಹಿಂಗೆ ಬಿಡ್ಬೇಡಪ್ಪ ಸ್ವಾಮಿ. ಬಂದಮೇಲೆ ಬೈವಾಗಿ ಹಿಡ್ಕೊಂಡು ಮೇಯ್ಸ್ಕೊಂಡು ಹೋಗೋದು ಕಲ್ತ್ಕ.
ಏ ನಾನೇನು ಬಿಡ್ಬೇಕಂತ ಬಿಟ್ಟಿಲ್ಲ ಕಣಮ್ಮ, ಅವು ಹಂಗೆ ಉಳ್ಕೊಂಡಿದ್ದೀನಿ, ಹಂಗೆ ಜೋಲ್ ಬಂದೈತೆ. ನಾವೇನು ಹಿಂಗೆ ಮೆಣ್ಸಿ ಗಿಡದಕ್ಕೆಲ್ಲ ಯಾಕೆ ಬಿಡೋಣಮ್ಮ? ನಾನು ನೋಡಿದರೆ ಬಿಡ್ತಿಲ್ಲ, ನಾನು ಹಿಂದೆನೇ ಹುಡುಕ್ಯಂಬಂದಮ್ಮ. ನನ್ನ ಮಗಂದು ಇತ್ಲ ಬಂದ್ಬಿಟ್ಟೈತೆ.
ನೋಡು, ನೀನು ಇವು ಎಲ್ಲ ಕತೆ ಹೇಳಂಗಿಲ್ಲ ನೋಡು. ನಾನೇ ನಮ್ಮ ಹುಡುಗರು ನೋಡಿರಿ ಸುಮ್ಮನೆ ಇರೋದಿಲ್ಲ, ಕಟ್ಟಕ್ಕೆ ದಂಡಾಕ್ತಾರೆ. ಅವು ಯೋಸು ಗೊತ್ತೇ, ಮೆಣಸಿ ಗಿಡಕ್ಕೆ ದುಡ್ಡು ಕೊಟ್ಟು ತಂದಾಕಿ ಸಣ್ಣ ಮಕ್ಕಳು ಸಾಕ್ತಂಗೆ ಸಾಕಿದ್ದೀವಿ. ನೀರು ಗೊಬ್ಬರ ಇಕ್ಕಿ ನಾಲ್ಕು ಕಾಸು ನೋಡೋಣ ಅಂತಂದು ಹೇಳಿ ನಾವು ಸಾಲ ಬಲ ಮಾಡ್ಕೊಂಡು ಹೆಂಗೆ ಸಾಕಿರ್ತೀವಿ. ನಿಮಗೆ ಇದು ನಿಮ್ಮದು ನಿಮ್ಮ ಎಮ್ಮೆ ಮೇಯದೆ ನಿಮಗೆ ಹೆಚ್ಚಾಗುತ್ತೆ. ನಮ್ಮ ಹುಡುಗರು ನೋಡಿರಿ ಕೆಲ್ದು ಹೊಡ್ಕೊಂಡು ಹೋಗೋ ಹಸಕ್ಕೆ ಅವರೇನಿಲ್ಲ, ಕಟ್ಟೆಕ್ಕಿ ದಂಡ ಹಾಕ್ತಾರೆ ನೋಡಿ. ನಮ್ಮ ಹುಡುಗರು ಸುಮ್ಮನಿರಲ್ಲ, ಗಲಾಟೆ ಮಾಡ್ತವೆ. ನಾನಾಗತ್ತಿಗೆ ಸುಮ್ಕೈದೀನಿ.
ಯಾತಮ್ಮ ಆಗ್ಲಿದ್ದ ಹಿಂಗೆ ಪರದಾಡ್ತಾ ಇದ್ದೀರಾ ಆ ಅಜ್ಜನೂ ನೀನು?
ಅಲಕಂಡ್ರಂಗಣೆ ನೋಡ್ರಂಗಣೆ, ಮತ್ತೆ ಇವ ಅಜ್ಜ ಎಮ್ಮೆ ಮಾಡ್ಕೊಂಬಂದು ಸರಿಯಾಗಿ ಮೇಯ್ಸ್ಕೊಂಡು ಹೋಗ್ತಾನೆ. ಅಲ್ಲಿ ಕಟ್ಟೆಕಿದ್ದೆ ಕಡಮ ಕಿತ್ಕೊಂಡು ಬಂದೈತೆ ಅಂತಂದು ಹೇಳಿ ಹೇಳುತ್ತೆ. ಮೆಣಸಿ ಗಿಡದಕ್ಕೆ ಬಂದು ಎಲ್ಲನ ಮೆಣಸಿ ಗಿಡನೆಲ್ಲ ಮುರೈಕೈತೆ. ಡ್ರಿಪ್ ಪೈಪೆಲ್ಲ ತೊಳೆದು ಎಲ್ಲ ಹಾಳು ಮಾಡೈತೆ. ಆ ಪೈಪ್ಗಳು ನೋಡಿದ್ರೆ ಮುರೈಕೈತೆ. ನಮ್ಮ ಹುಡುಗರು ನೋಡಿ ಸುಮ್ಕಿರ್ತವೆ. ಇಂಥ ಬದುಕೆ ಮಾಡೋದು ನಾವು ಅವ್ರಂಗೆ ಒಕ್ಕತನ ಮಾಡ್ಕೊಂಡು ತಿಂಬರಲ್ವೇ ನೋಡಪ್ಪ. ಹಿಂಗಾದರೆ ನಾವು ಏನು ಹೇಳೋಣ ಹೇಳೋ ನೋಡು. ಅದಕ್ಕೆ ಬೈತಿದ್ದೆ, ಫಸ್ಟ್ ಹೊಡ್ಕೊಂಡು ಹೋಗಪ್ಪ ಅಂತಂದು ಹೇಳಿ. ಅವಿನ ಎಮ್ಮೆ ಎತ್ಲಕೋತ ಇವ ಅಜ್ಜಿಲ್ಲೇ ಮಾತಾಡ್ತಾ ನಿಂತ್ಕೊಂಡು.
ಬಿಡಮ್ಮ, ಅವನೇನು ಬಯಸ್ತಾ ಎಂದು ಬಿಡನಲ್ಲ ಎಂದೂ ನಮ್ಮಲ್ದಕ್ಕೆ ಆಗ್ಲೇ ಯಾವತ್ತೂ ಬಿಟ್ಟಿಲ್ಲ ಪಾಪ. ಎಲ್ಲೋ ಗ್ರಾಚಾರ ಇದು ಮಿಸ್ ಆಗಿ ಬಂದದವೆ ಬಿಡು, ಏನು ಬೈತೀಯ? ವಯಸ್ಸಾಗೈತಿ, ಕಣ್ ಕಾಣಲ್ಲ ಬೇರೆ ಸರಿಯಾಗಿ. ಅವ್ರ ಮನೆಗೆ ಎಮ್ಮೆ ಮೇಯ್ಸಕ್ಕೆ ಹೋಗ್ದಿಲ್ದಿದ್ರೆ ಸುಮ್ಮನಿರಲ್ಲ, ಹೋಗಿ ಎಮ್ಮೆನ ಮೇಯ್ಸ್ಕೊಂಡು ಬರೋಕ್ಕಾಗಲ್ವೇ? ಸುಮ್ಮನೆ ಉಂಡು ಉಂಡು ಮನೆ ಕೆಮ್ತಿ ಅಂತಂದೇಳಿ ಬೈತಾರೆ ಕಣಮ್ಮ ಅವನೂ ಪಾಪ. ಅದಕ್ಕೆ ಹಿಂಗೆ ಹೊಡ್ಕೊಂಬರ್ತಾನೆ, ಒಂದು ಎಮ್ಮೆನ ಮೇಯ್ಸ್ಕೊಂಡು ಹೋಗೋಣ ಅಂತಂದೇಳಿ. ಸೊಸೆರು ಸುಮ್ಮನಿರಲ್ಲ, ಮಕ್ಕಳು ಸುಮ್ಮನಿರಲ್ಲ, ಉಂಡು ಸುಮ್ಮ ಕೂಕಂತೀಯ, ಚೆನ್ನಾಗಿ ಎಮ್ಮೆ ಅಡ್ಡಾಡಿಸ್ಕೊಂಬರೋಕ್ಕಾಗಲ್ವೇ ಅಂತಂದೇಳಿ ಬೈತಾರೆ. ಬಿಡಮ್ಮ, ಏನು ಮಾಡೋಕ್ಕಾಗುತ್ತೆ, ವಯಸ್ಸಾದರು ಸುಮ್ಮನೆ.
ಹ್ಞೂ, ನಾನು ಅದನ್ನೇ ಹೇಳ್ತಿದ್ದೀನಿ ಕಣಪ್ಪ. ನಮ್ಮ ಹುಡುಗರು ಬಂದರೆ ಒಳ್ಳೆವಲ್ಲ, ಫಸ್ಟು ಹೊಡ್ಕೊಂಡು ಹೋಗು ಅಂತಂದು ಹೇಳಿ ಪಟ್ಟೆಂದು ಹಿಂಗೆ ಬಿಡಬೇಡ ಅಂತಲೇ ನಾನು ಹೇಳಿದ್ದು. ವಯಸ್ಸಾಗೈತೆ ಪಾಪ, ಕೈಲಾಗಲ್ಲ. ನಾನು ಇನ್ಯಾರನಾಗಿದ್ರೆ ಹುಡುಗರು ಪಡುಗರು ಹೊಡ್ಕೊಂಬಂದಿದ್ರೆ ಸರಿಯಾಗಿ ಮರಿ ಮಾಡ್ತಿದ್ದೆ. ಪಾಪ ವಯಸ್ಸಾಗೈತೆ ಬಿಡು, ಸರಿಯಾಗಿ ಕಣ್ಣು ಕಮಲ್ಲ, ಈ ವಯಸ್ಸಾಗಿ ಇನ್ನೇನು ಬೈಯೋದು ಅಂತಂದೇಳಿ ಅಚ್ಚುಕಟ್ಟಾಗಿ ಹೊಡ್ಕೊಂಡು ಹೋಗಪ್ಪ ಅಂತ ನಾನು ಹೇಳ್ತಿದ್ದೀನಿ. ಒಂದು ಹೋಗು ಅಲ್ಲೆಲ್ಲ ಎತ್ತ ಗೊತ್ತ ಒಂದಿಟ್ಟು ಹಿಡಿದು ಕೊಡು ಪಾಪ, ಅದು ಹಗ್ಗನೆಲ್ಲ ಕಿತ್ತಕೊಂಡು ಬಂದೈತೆ, ಬಗ್ಗಲ್ಲ ಅಜ್ಜಿಗೆ.
ಅದು ಆ ಗುಟ ಎಲ್ಲ ಕಿತ್ತೆಕ್ಕಿ ಬಂದೈತಪ್ಪ, ಈಗ ಸಿಗೋದಿಲ್ಲ ನೋಡು. ಹೆಂಗೆ ಹೋಗುತ್ತೆ ಅದು? ಎತ್ಲಾಗ ಹೋತ ಅದನ್ನ ಹಿಡಿದು ಕಟ್ಟಕ್ಕದು ಹೆಂಗೆ ಮಂಗಾಗೈತಿ. ಸೀದಾ ಮನೆ ತಕೋಬೇಕು ಅಷ್ಟೇ ಹಿಂದಿಂದಿ.
ಹೋಗು, ಎಮ್ಮೆ ಹೋದ ತಿರ್ಗಾ ಇನ್ನು ಯಾರಲ್ದಕ್ಕನ ಹೋದ್ರೆ ತಿರ್ಗಾ ಬೈತಾರೆ. ಹೋಗು, ನಿಧಾನಕ್ಕೆ ಹೋಗು. ಇತ್ಲ ಬಂದರೆ ನಾನು ಹೊಡಿತೀನಿ. ಹೋಗು, ಮನೆ ತಕ ಹೋಗು. ಮನೆ ತಕ ಹೋಗಿ ನಿಂತ್ಕೊಂಬತ್ತೆ. ಕರಿಂದಲ್ಲ, ಕರಿನೇ ಇದಕ್ಕೆ ಮನೆ ತಕ ಹೋಗುತ್ತೆ, ಹೋಗು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿನಾಗೆ ವಯಸ್ಸಾದರು ಉಂಡ್ಕು ಕಂಡ್ರು ಸೇರೋದಿಲ್ಲ. ಅವ್ರನ್ನ ಒಂದು ಎಮ್ಮೆನಾದ್ರೂ ಕಾಯ್ಕೊಂಬ, ಒಂದು ಕುರಿ ಮರಿ ಕಾತ್ಕೊಂಬ ಹೊಲ್ದಕ್ಕೆ ಹೋಗು ಅಂತಂದೇಳಿ ಕಳಿಸ್ತಾರೆ. ಕೈಲಾದಂಗೆ ಬದುಕ ಮಾಡು ಅಂತಂದೇಳಿ. ವಯಸ್ಸಾದರಂತ ಏನು ಸುಮ್ಮನೆ ಕುಂಡ್ರಿಸಿ ಉಂಬಕ್ಕಿಕ್ಕಲ್ಲ ಯಾರನ್ನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.